Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ದೇವಸ್ಥಾನ ಎಲ್ಲಿ ಬರುತ್ತೆ, ಯಾವ ಕೆಲಸಕ್ಕೋಸ್ಕರ ಈ ಒಂದು ದೇವಸ್ಥಾನಕ್ಕೆ ನಾವು ಹೋಗಿದ್ವಿ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅನ್ನೋದನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಈ ದೇವಸ್ಥಾನ ಬರುವಂಥದ್ದು ಹೊಸಕೋಟೆ ಹತ್ರಕ್ಕೆ ಕಾಳಪ್ಪನಹಳ್ಳಿ ಅಂತ ಇದೆ. ಅಲ್ಲಿ ಬರುವಂಥ ಒಂದು ದೇವಸ್ಥಾನ ಭದ್ರಕಾಳಿ ದೇವಸ್ಥಾನ ಇದು. ಈ ಒಂದು ದೇವಸ್ಥಾನದಲ್ಲಿ ಏನೇನೆಲ್ಲ ಒಂದು ಪವಾಡಗಳು ನಡೆದಿದೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಇಲ್ಲಿ ಪವಾಡಗಳು ಅನ್ನುವಂಥದ್ದು ನಡೆದಿದೆ. ನಾವು ಇಲ್ಲಿ ಈ ದೇವಸ್ಥಾನಕ್ಕೆ ಏನಕ್ಕೆ ಹೋಗಿದ್ವಿ ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ ನಿಮ್ಮ ನಿಮಗೆ. ಇಲ್ಲಿ ನೋಡಿ, ನಮ್ಮ ಸ್ನೇಹಿತರ ಸ್ನೇಹಿತರೊಬ್ಬರು ಅವ್ರಿಗೆ ಒಂಬತ್ತು ವರ್ಷದಿಂದ ಮಕ್ಕಳಾಗಿರಲಿಲ್ಲ. ಅವರೆಷ್ಟೋ ಒಂದು ಹಾಸ್ಪಿಟ್ಲ್ಗಳನ್ನು ಸುತ್ತಿ ಸುತ್ತಿ ಆದರೆ ಪ್ರೆಗ್ನೆಂಟ್ ಆದರೂ ಕೂಡ ತ್ರೀ ಮಂತ್ಸಿಗೆ ಆಗ್ತಾ ಇದ್ದಂಗೆ ಅವ್ರಿಗೆ ಅಬೋರ್ಷನ್ ಆಗೋದು. ಆ ರೀತಿಯಲ್ಲಿ ಅವ್ರಿಗೆ ಒಂದು ತ್ರೀ ಟೈಮ್ಸು ಆ ರೀತಿಯಲ್ಲಿ ಆಗಿತ್ತು. ಅವ್ರಿಗೆ ಯಾರೋ ಅವ್ರ ಸ್ನೇಹಿತರು ಹೇಳಿದ ನಂತರದಲ್ಲಿ ಅವರು ಈ ಒಂದು ಕಾಳಪ್ಪನಹಳ್ಳಿಯ ಒಂದು ಭದ್ರಕಾಳಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಸತಿ ಹೋಗಿ ನೋಡ್ಕೊಂಡು ಬಂದು ತದನಂತರದಲ್ಲಿ ಅವರು ಅರ್ಚಕರನ್ನು ಈ ರೀತಿಯಾಗಿ ನಮಗೆ ಮಕ್ಕಳಾಗಿಲ್ಲ, ಆದರೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ರೆ ನಾರ್ಮಲ್ ಆಗಿದ್ದೇನೆ ಅಂತಾರೆ, ಆದರೆ ಈ ರೀತಿ ತ್ರೀ ಮಂತ್ಸ್ಗೆ ಆದಮೇಲೆ ನನಗೆ ಈ ಥರ ಅಬಾರ್ಷನ್ ಆಗ್ತಾಯಿದೆ, ಇವಾಗ ನಮಗೆ ತ್ರೀ ಟೈಮ್ಸ್ ಈ ಥರ ಆಗಿದೆ ಅಂತೇಳಿ ಅವರು ಆ ಒಂದು ಅರ್ಚಕರ ಬಳಿ ಹೇಳಿದಾಗ ಅರ್ಚಕರು ಹೇಳಿ ಅವ್ರಿಗೆ ಮೂರು ವಾರಗಳು ಲಿಂಬೆಹಣ್ಣ ದೀಪವನ್ನು ಹಚ್ಚೋದಕ್ಕೆ ಹೇಳಿದ್ದಾರೆ ಅವ್ರಿಗೆ. ಪೌರ್ಣಮಿನೋ ಅಮಾವಾಸ್ಯೆನೋ ಈ ರೀತಿಯಾಗಿ ಅವ್ರು ಬಂದು ನೀವಿಲ್ಲಿ ನೀವು ದೀಪವನ್ನು ಹಚ್ಚಿ ಹೋಗಿ ತದನಂತರದಲ್ಲಿ ತುಂಬ ಅಂದರೆ ತುಂಬ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ಅವರು ತಿಳಿಸಿದ್ದಾರೆ. ಆ ಪ್ರಕಾರವಾಗಿ ಅವರು ಮೂರು ವಾರಗಳು ಬಂದು ಲಿಂಬೆಹಣ್ಣು ದೀಪವನ್ನು ಹಚ್ಚಿ ಮತ್ತು ಅಲ್ಲಿ ಮಂಗಳ ದ್ರವ್ಯದ ಸ್ನಾನ ಅಂಥೇಳಿ ಮಾಡ್ತಾರೆ. ಅವರು ತಲೆ ಮೇಲೆ ದೇವರನ್ನು ಇಟ್ಬಿಟ್ಟು ನೀರನ್ನು ಹಾಕ್ತಾರಂತೆ, ಅರಿಶಿನ ನೀರು, ಮಂಗಳ ದ್ರವ್ಯದ ನೀರು ಹಾಕಿದರು ಅಂತ ಹೇಳಿದ್ರು ಅವರು. ಈ ರೀತಿಯಾಗಿ ಅವ್ರು ಮಾಡಿ ನೆಕ್ಸ್ಟು ಅವ್ರಿಗೆ ಈ ಒಂದು ತ್ರೀ ಮಂತ್ಸ್ ಅವ್ರೇನು ಇವಾಗ ಪೌರ್ಣಮಿನೋ ಅಮಾವಾಸ್ಯೆಗೋ ಅವ್ರು ಮಾಡಿರುವಂಥದ್ದು ಅದು ಕಳೆಯೋ ಅಷ್ಟೊತ್ತಿಗೆ ಅವ್ರಿಗೆ ನೆಕ್ಸ್ಟು ಇನ್ನೇನು ಫೋ ನಾಲ್ಕನೇ ಮಂತ್ ಇರುತ್ತಲ್ಲ, ಆವಾಗ ಅವ್ರಿಗೆ ಕನ್ಸೀವ್ ಆದ್ರಂತೆ. ಇವಾಗ ಅವ್ರಿಗೆ ಹೆಣ್ಮಗು ಆಗಿದೆ. ತುಂಬ ಅಂದರೆ ತುಂಬ ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ. ಇನ್ನೊಬ್ಬರು ನಮ್ಮ ಸ್ನೇಹಿತರಿಗೆ ಇವಾಗ ಏನು ಇಲ್ಲಿ ಸುತ್ತಾ ಇದ್ದಾರಲ್ವ, ಇವ್ರಿಗೆ ಹೆಲ್ತ್ ಇಶ್ಯೂಡು ತುಂಬ ಅಂದರೆ ತುಂಬ. ನಾನು ಅಷ್ಟೇ ಅವ್ರಿಗೆ ಮಂತ್ರಗಳನ್ನು ಹೇಳ್ಕೊಟ್ಟಿದ್ದೀನಿ ಮತ್ತು ಎಲ್ಲ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾಯಿದ್ದಾರೆ. ಮಂತ್ರ ಹೇಳಿದಾಗ ಸ್ವಲ್ಪ ಅವ್ರಿಗೆ ಸುಧಾರಣೆ ಅನ್ನುವಂಥದ್ದು ಸ್ವಲ್ಪ ಕಾಣಿಸ್ತಾ ಇತ್ತು. ಆದ್ರೂ ಕೂಡ ಅವ್ರಿಗೆ ತುಂಬ ಹೆಲ್ತ್ ಇಶ್ಯೂ ಅವ್ರಿಗೆ ತುಂಬಾ ಇತ್ತು. ಜಾಸ್ತಿ ಹೆವಿ ಇದ್ದಾಗ ಅವರು ಹಾಸ್ಪಿಟ್ಲ್ಗಳಿಗೆ ಹೋಗಿದ್ದಾರೆ. ಅವ್ರಿಗೇನು ಅಂತ ಗೊತ್ತಿಲ್ಲ. ಇವಾಗ ಪೌರ್ಣಮಿ ಅಮಾವಾಸ್ಯೆ ಬಂದರೆ ಅವ್ರಿಗೊಂದು ರೀತಿಯಲ್ಲಿ ಕಾಲು ಸೆಳೆತ, ಒಂದು ರೀತಿ ಜ್ವರ ಬಂದ ಒಂದು ರೀತಿಯಲ್ಲಿ ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ಭಯ ಭಯ ಅನ್ನೋವಂಥದ್ದು, ಅವ್ರಿಗೆ ವಿಪರೀತವಾಗಿ ಹುಷಾರು ತಪ್ಪಿ ಬಿಡ್ತಾಯಿದ್ರು ಅವರು. ಇನ್ನೇನು ಒಂದು ನಾಲ್ಕು ದಿನ ಐದು ದಿವಸ ಇದೆ ಪೌರ್ಣಮಿ ಅನ್ನೋವಾಗ, ಒಂದು ವಾರ ಅಮಾವಾಸ್ಯೆ ಇದೆ ಅನ್ನೋವಾಗ ಅವ್ರು ಹಾಸ್ಪಿಟ್ಲೈಸ್ ಆಗ್ತಾಯಿರೋದು. ಇದೇ ರೀತಿ ಅವ್ರಿಗೆ ತುಂಬ ಟೈಮು ಆಗಿದೆ. ನಾನು ಕೂಡ ಅವ್ರಿಗೆ ಮಂತ್ರಗಳನ್ನು ಹೇಳಿದ ಮೇಲೆ ಸ್ವಲ್ಪ ನನಗೆ ಸುಧಾರಣೆ ಅನ್ನಿಸ್ತಾ ಇತ್ತು. ಆದ್ರೂ ಯಾವಾಗ ಅವರು ತುಂಬ ಜಾಸ್ತಿ ಆಗ್ತಾಯಿತ್ತು ಅವ್ರಿಗೆ ತುಂಬ ಕಂಟ್ರೋಲ್ ಮಾಡ್ಕೊಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅವ್ರಿಗೆ ಹಾಸ್ಪಿಟ್ಲಲೈಸ್ ಆಗಲೇಬೇಕಾಗ್ತಾ ಇತ್ತು. ಹಾಗಾಗಿ ಅವರಿಗೆ ಅವರ ಸ್ನೇಹಿತರು ಈ ರೀತಿಯಾಗಿ ನಮಗೆ ಆಗಿದೆ, ಈ ರೀತಿಯಾಗಿ ಅಂದಿದ್ದಕ್ಕೆ ಅವ್ರಿಗೇನೋ ತಡೆ ಹೊಡೆಯೋದು ಅಂತ ಹೇಳಿ ಹೇಳಿ ಮತ್ತು ಅಲ್ಲಿ ನೋಡಿ ಇಲ್ಲಿ ತಡೆ ಹೊಡೆಸ್ಕೊ ಹೊಡೆಸ್ತಾ ಇದ್ದಾರೆ. ಈ ರೀತಿಯಾಗಿ ತಡೆ ಹೊಡೆಸ್ಕೊ ಹೊಡಿತಾರೆ ಅಲ್ಲಿ. ಅಲ್ಲಿ ಇದಕ್ಕೆ ಅಂತ ಚಾರ್ಜ್ ಮಾಡ್ತಾರೆ, ಏನೋ ಅದು ಚಾರ್ಜ್ ಮಾಡ್ತಾರೆ ಇದಕ್ಕೆ ಇಷ್ಟು ಅಂತೇಳಿ ದುಡ್ಡನ್ನು. ಆದರೆ ತಾಯಿಯ ದೇವರನ್ನು ಇಲ್ಲಿ ಒಂದು ಮಂಡಲದ ರೀತಿಯಲ್ಲಿ ಅವ್ರಿಗೆ ಹಾಕಿರ್ತಾರೆ. ಹಾಕಿಬಿಟ್ಟು ಅವ್ರಿಗೆ ತಡೆ ಹೊಡೆಯೋದಕ್ಕೆ ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಅವ್ರಿಗೆ ತಡೆ ಹೊಡೆಸ್ಕೊಳೋದಕ್ಕೆ ಹೇಳಿದರು. ಹಾಗಾಗಿ ಅವ್ರು ನನ್ನ ಮುಖ ಎಲ್ಲ ತೆಗೆದುಕೊಡ್ಬೇಡಮ್ಮ, ನೀನು ಹಿಂದೆಯಿಂದ ಬೇಕಿದ್ದರೆ ವೀಡಿಯೋ ಮಾಡ್ಕೊಂಡು ನನಗೇನು ತೊಂದರೆ ಇಲ್ಲ ಅಂತ ಹೇಳಿದರು. ನಾನು ಸಣ್ಣ ಪುಟ್ಟ ಇವಾಗ ಅವ್ರ ಪರ್ಮಿಷನ್ ಇಲ್ಲ ಅಂತಂದರೆ ನಾನು ಯಾವುದೇ ಕಾರಣಕ್ಕೂ ಅವ್ರ ಮುಖ ಎಲ್ಲ ನಾನು ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಮತ್ತು ನಿಮ್ಮ ಕೆಲಸದ ವಿಷಯಗಳಾಗಿರ್ಬೋದು, ಇಲ್ಲಿ ತುಂಬ ಅಂದರೆ ತುಂಬ ಪವಾಡಗಳಾಗಿದೆ. ತಾಯಿಯ ಮಹಿಮೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ವಿಪ್ ವಿಪರೀತವಾಗಿ ಇಲ್ಲಿ ಬಂದರೆ ತುಂಬ ಅಂದರೆ ತುಂಬ ಅವ್ರಿಗೆ ಎಲ್ಲರಿಗೂ ಒಳ್ಳೆಯದನ್ನೋವಂಥದ್ದು ಆಗುತ್ತೆ. ಖಂಡಿತವಾಗ್ಲೂ ನಿಮಗೂ ಒಂದು ಸಮಯ ಇದ್ದು ಬಿಡುವು ಅನ್ನೋವಂಥದ್ದು ಇದ್ದರೆ, ಮತ್ತು ನೀವು ಎಷ್ಟೇ ಹಾಸ್ಪಿಟ್ಲ್ಗಳನ್ನು ಸುತ್ತಿದ್ದೀರಾ ಅಂತಂದರೆ, ಮತ್ತು ತುಂಬ ಜನಕ್ಕೆ ಮಕ್ಕಳಾಗ್ತಾ ಇರೋದಿಲ್ಲ ಅಂಥವರು ಸಹ ಅಷ್ಟೇ. ಇವಾಗ ಏನಂತಂದರೆ ಕಾಲು ಧೂಳು ಅಂತ ಹೇಳ್ತಾರೆ, ಕಾಲು ದಾಟಿದ್ದೀರಾ ಅಂತ ಹೇಳ್ತಾರೆ. ಇವ್ರಿಗೇನೋ ಎಲ್ಲೋ ಯಾರೋ ಮಾಡಿಸಿಟ್ಟಿದ್ದು ನಮ್ಗೆ ಗೊತ್ತಿರೋದಿಲ್ಲಲ್ವ, ಅವರು ಏನೋ ದಾಟ್ಬಿಟ್ಟಿದ್ದಾರೆ. ಹಾಗಾಗಿ ನೀವು ಈ ಥರ ಅಮ್ಮ ನಿಮಗೆ ಆಗ್ಬಿಟ್ಟಿದೆ, ಅದು ಗೊತ್ತಿಲ್ಲ ನಿಮಗೆ ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೆ ಈ ರೀತಿಯಾಗಿ ಮೂರು ಟೈಮು ಬಂದು ನೀವು ತಡೆ ಒಡೆಸ್ಕೊಳೋದಕ್ಕೆ ಇವ್ರಿಗೆ ಹೇಳಿದ್ದಾರೆ. ಮತ್ತು ಅಲ್ಲಿಯೇ ನಮಗೆ ಏನು ಬೇಕು ಅದು ಸಾಮಗ್ರಿಗಳೆಲ್ಲ ಸಿಗ್ತಾ ಇರುತ್ತೆ. ಖಂಡಿತವಾಗ್ಲೂ ನಾವಲ್ಲಿ ಏನು ದೀಪಕ್ಕೆ ಬೇಕಾಗಿರುವಂಥದ್ದನ್ನು ಸಹ ನಾವಲ್ಲಿ ತೆಗೆದುಕೊಂಡು ದೀಪ ಹಚ್ಚೋದಕ್ಕೆ ಹೇಳ್ತಾರೆ ಅವರು. ಒಬ್ಬೊಬ್ಬರಿಗೆ ಕುಂಬಳಕಾಯಿ ದೀಪವನ್ನು ಹಚ್ಚೋದಕ್ಕೆ ಹೇಳ್ತಾರೆ, ಒಬ್ಬೊಬ್ಬರಿಗೆ ಲಿಂಬೆಹಣ್ಣು ದೀಪ ಹಚ್ಚೋದಕ್ಕೆ ಹೇಳ್ತಾರೆ, ಒಬ್ಬರಿಗೆ ಬೆಲ್ಲದ ದೀಪ ಹಚ್ಚೋದಕ್ಕೆ ಹೇಳ್ತಾರೆ, ಕೆಲವೊಬ್ಬರಿಗೆ ಉಪ್ಪನ್ನು ಹರಡಿಬಿಟ್ಟು ಅದರ ಮೇಲೆ ಬೆಲ್ಲದ ದೀಪವನ್ನು ಹಚ್ಚೋದಕ್ಕೆ ಹೇಳ್ತಾರೆ. ಅವ್ರಿಗೆ ಯಾವ್ಯಾವ ರೀತಿಯಾಗಿ ಪ್ರಾಬ್ಲಮ್ಸ್ ಇರುತ್ತೋ ಅದರ ಮೇಲೇ ಅವರು ದೀಪವನ್ನು ಹಚ್ಚೋದಕ್ಕೆ ಅವರಿಗೆ ಹೇಳೋ ಅಂಥದ್ದು. ಹಾಗಾಗಿ ಖಂಡಿತವಾಗ್ಲೂ ನೀವು ಹೊಸಕೋಟೆಯಲ್ಲಿ ಇರೋವಂಥ ಒಂದು ಈ ಒಂದು ಭದ್ರಕಾಳಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೋಡಿ ಈ ರೀತಿಯಾಗಿ ಅಲ್ಲಿ ತುಂಬ ಜನ ದೀಪವನ್ನು ಹಚ್ಚಿರ್ತಾರೆ. ತುಂಬ ಅಂದರೆ ತುಂಬ ತಾಯಿಗೆ ಮಾಟ ಮಂತ್ರ ಆಗಿರುವಂಥದ್ದಾಗಿರಬಹುದು, ಮತ್ತು ಅವರಿಗೆ ಕಣ್ಣು ದೃಷ್ಟಿ ಆಗಿರಬಹುದು, ಈ ರೀತಿಯಾಗಿ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಜಗಳಗಳಾಗ್ತಾ ಇರ್ಬೋದು. ಈ ರೀತಿಯಾಗಿ ತುಂಬ ಇತ್ತು ಅಂತಂದರೆ ನೀವು ಖಂಡಿತವಾಗ್ಲೂ ಬಿಡುವಿತ್ತು ಅಂತಂದರೆ ಒಂದು ಸತಿಕ ನೀವು ಈ ಒಂದು ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ನೋಡಿ, ನಮ್ಮ ದೇಹದಲ್ಲಿ ಏನಾನ ಒಂದು ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೂ ಕೂಡ ತಲೆ ಮೇಲೆ ಈ ರೀತಿಯಾಗಿ ದೇವಿಯನ್ನು ಕೊಟ್ಟು ಅಲ್ಲೇ ಒಂದು ಮೂರು ಪ್ರದಕ್ಷಿಣೆಯನ್ನು ಹಾಕೋದಕ್ಕೂ ಸಹ ಹೇಳ್ತಾರೆ. ಅಂದರೆ ಅವರ ಸಮಸ್ಯೆಗಳ ಮೇಲೆ ಅಲ್ಲಿ.